Hi everyone, welcome back to my YouTube channel. Last ವಿಡಿಯೋದಲ್ಲಿ ಲೈನಿಂಗ್ ಬ್ಲೌಸ್ಗೆ ಲೈನಿಂಗ್ನ ಹೇಗೆ ನಾನು ಕಟಿಂಗ್ ಮಾಡೋದಕ್ಕೆ ಮಾರ್ಕ್ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೆ. ಇವಾಗ ಅದೇ ಪೀಸಿಂದ ನಾನು ಬ್ಯಾಕ್ ಸೈಡ್ ಡೀಪ್ ಮತ್ತು ಬ್ಯಾಕ್ ಸೈಡ್ ಅಳತೆನ ಹೇಗೆ ಮಾರ್ಕ್ ಮಾಡ್ಕೊಳ್ಳೋದು ಮತ್ತು ಎಲ್ಲನೂ ಸೇರಿ ಹೇಗೆ ಕಟ್ ಮಾಡೋದು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಹಿಂಬದಿಯ ಬೆನ್ನಿನ ಭಾಗದ ಡೀಪಿನ ಅಳತೆ ನಾನು ತೊಗೊಂಡಿರೋದು. ಡೀಪ್ ಅಳತೆ ಬಂದು 10.5 ಇಂಚಿದೆ. 10.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದರ ಅಡ್ಡಗಲ ಬಂದು ನಾನು ಅಗಲಕ್ಕೋಸ್ಕರ 3 ಇಂಚ್ ತೊಗೊಂಡಿದ್ದೀನಿ. ಇದು ರೆಡಿ ಬ್ಲೌಸಲ್ಲಿ ಉದ್ದ ಅಳತೆ ಬಂದು 14 ಇಂಚಿದೆ. ನಾನು 15 ಇಂಚ್ ತೊಗೊಂಡಿದ್ದೀನಿ, 1 ಇಂಚ್ ಎಕ್ಸ್ಟ್ರಾ ಹೊಲಿಗೆಗೋಸ್ಕರ ತೊಗೊಂಡಿದ್ದೀನಿ. ಸೊ ಇವಾಗ ನಾವು ಅದನ್ನು ಕಟ್ ಮಾಡ್ಕೊಳ್ಳೋಣ. ಮೊದಲು ನಾವು ಈ ಕಂಕುಳಿನ ಭಾಗ ಸ್ಲೀವ್ನ ಅಟ್ಯಾಚ್ ಮಾಡೋದಕ್ಕೆ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಆ ಭಾಗನ ಮೊದಲು ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಿಧಾನವಾಗಿ ಈ ರೀತಿಯಾಗಿ ನಿಧಾನವಾಗಿ ನಾವು ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದರ ನೇರದಲ್ಲೇ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ನಾನು ಮುಂಭಾಗದ ಡೀಪಿನ ಅಳತೆ, ಮುಂದಿನ ಭಾಗದ ಡೀಪಿನ ಅಳತೆ ಏನಿದೆ ಅದನ್ನು ಮಾರ್ಕ್ ಮಾಡಿರೋದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ನೀವು ಮುಂಭಾಗದ ಡೀಪ್ ಕೂಡ ಬೇರೆ ಬೇರೆ ಥರದಲ್ಲಿ ಮಾರ್ಕ್ ಮಾಡಿಕೊಂಡು ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಬೇಕಾದರೆ ಮಾರ್ಕ್ ಮಾಡಿ ನೀವು ಕಟ್ ಮಾಡ್ಬೋದು. ಡೈಮಂಡ್ ಶೇಪ್ ಅಥವಾ ಬಾಕ್ಸ್ ಈ ಥರ ಯಾವ ಥರ ಬೇಕಿದ್ದರೂ ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅಥವಾ ಕಸ್ಟಮರ್ ಯಾವುದು ಕೇಳಿರ್ತಾರೆ ಅದನ್ನು ನೀವು ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ರೌಂಡ್ ನೆಕ್ ಬೇಕಾಗಿರೋದ್ರಿಂದ ರೌಂಡೇ ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸೊಂಟದ ಪಟ್ಟಿ, ಕ್ರಾಸ್ ಪಟ್ಟಿ ಅಂತ ಏನು ಹೇಳ್ತೀವಿ ಅದನ್ನು ನೋಡಿ ಹೀಗೆ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದನ್ನು ಮಾತ್ರ ನಾವು ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ಡಬಲ್ ಫೋಲ್ಡ್ ಇದೆ, ಆ ಡಬಲ್ ಫೋಲ್ಡಲ್ಲಿ single fold, one fold side cross ಮಾತ್ರ ನಾನು ಕಟ್ ಮಾಡ್ತಿದ್ದೀನಿ. ನೋಡಿ, ಕೆಳಗಡೆ ಬಟ್ಟೆ ಹಾಗೆ ಇರಬೇಕಾಗುತ್ತೆ. ಹಾಗೆ ಇದನ್ನು ನಾನು ಈ ಬಟ್ಟೆನ ಆ ಕಡೆ ಪೀಸ್ ಈ ಕಡೆ ಪೀಸ್ ಎರಡೂ ಸೆಂಟ್ರಲ್ಲಿ ಜಾಯಿಂಟ್ ಇರುತ್ತಲ್ವ ಅದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಭುಜದ ಭಾಗನ ಕೂಡ ನಾನು ಈ ಥರ ಕಟ್ ಮಾಡಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಡ್ಯಾಚಸ್ ನಾವು ಸ್ಟಿಚ್ ಮಾಡೋದಕ್ಕೆ ಹಿಂದಿನ ಬಟ್ಟೆ, ಅದರ ಹಿಂಭಾಗದ ಬಟ್ಟೆಲಿ ನಾವು ಮಾರ್ಕ್ ಮಾಡ್ಕೊಂಡಿರಲ್ಲ ಅಲ್ವಾ, ಬರೀ ಮೇಲ್ಗಡೆ ಮಾತ್ರ ಮಾರ್ಕ್ ಮಾಡಿರ್ತೀವಲ್ವ, ಹಾಗಾಗಿ ನೆಕ್ಸ್ಟ್ ಆ ಪೀಸ್ಗೂ ಸಹ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಗುರುತಿರಲಿ ಅಂತ ಈ ಥರ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣದಾಗಿಯೇ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ ಅದರಲ್ಲಿ. ಮತ್ತು ಈ ಕಂಕುಳಿನ ಭಾಗ ಇದೆಯಲ್ಲ ಅದನ್ನು ಒಂದು 1/4 ಇಂಚಷ್ಟು ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಮೇಲ್ಗಡೆ ಪೀಸ್ ಮಾತ್ರ, ಮುಂಭಾಗದ ಪೀಸ್ ಮಾತ್ರ ಅದನ್ನು ಮಾತ್ರ ಸ್ವಲ್ಪ ಒಂದು 1/4 ಇಂಚಷ್ಟು ನಾನು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಆವಾಗ ಶೇಪಿನ ಚೆನ್ನಾಗಿ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಒಂದು 1/4 ಇಂಚ್ ಮಾರ್ಕ್ ಮಾಡಿಕೊಂಡು ಬರೀ ಮೇಲ್ಗಡೆದು ಏನು ಒಂದು ಪೀಸ್ ಇರುತ್ತೆ, ಡಬಲ್ ಫೋಲ್ಡ್ ಇರುತ್ತೆ, ಅದನ್ನು ಮಾತ್ರ ಈ ಥರ ಕಟ್ ಮಾಡಿ ತೆಗೆದುಬಿಡಬೇಕಾಗುತ್ತೆ.
ನೋಡಿ, ಇದು ಮುಂಭಾಗದ ಅಳತೆ ಆಯಿತು. ಇವಾಗ ನಾನು ಅದನ್ನು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಇವಾಗ ಡೀಪು ಯಾವ ಥರ ಡಿಸೈನ್ ಬೇಕು ನಮಗೆ, ಡೀಪ್ ಇರುತ್ತೆ, ಅದನ್ನು ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕಾಗತ್ತೆ. ನೋಡಿ, ನಾನು ನಿಮಗೆ ಇದನ್ನು ಇವಾಗ ತೋರಿಸ್ತೀನಿ ಮಾರ್ಕ್ ಮಾಡಿ. ಮೇಲ್ಗಡೆ ಬಂದು 2.5 ಇದೆ ಆ್ಯಸ್ ಯೂಶುವಲ್. ಕೆಳಗಡೆ ಬಂದು ಅಗಲಕ್ಕೋಸ್ಕರ ನಾನು 3 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಡೀಪ್ ಬಂದು ನಿಮಗೆ 10.5 ಇಂಚಿದೆ. ಸೊ ಈ ಪೀಸ್ ನಾನು ತೆಗೆದುಬಿಟ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ, ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಮೇಲ್ಗಡೆ 2.5 ಇದೆ, ಕೆಳಗಡೆ ಬಂದು 3 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಅದೆರಡನ್ನೂ ನಾನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಆ ಟೇಪಿನ ಅಳತೆಯಿಂದನೇ, ಆ ಟೇಪಿನ ಸಹಾಯದಿಂದನೇ ನಾನು ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ಬಾಕ್ಸ್ ಒಳಗಡೆ ಇವಾಗ ನಿಮ್ಗೆ ಏನು ಡಿಸೈನ್ ಬೇಕು ಅದನ್ನು ನೀವು ಮಾಡ್ಕೊಳ್ಬೋದು. ನಿಮ್ಗೆ ಡಿಸೈನಿಗೆ ಏನು ಸಂಬಂಧಪಟ್ಟಿರುತ್ತೆ ಆ ಥರ ನೀವು ಡಿಸೈನ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಡೈಮಂಡ್ ಶೇಪ್ ಬರೋ ಥರನೇ ನಾನು ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಈ ಬ್ಲೌಸ್ಗೆ ಅದು ಬೇಕಿದೆ. ಹಾಗಾಗಿ ನಾನು ನೋಡಿ ಹಾಗೆ ನೀಟಾಗಿ ಈ ಥರ ಡೈಮಂಡ್ ಶೇಪ್ಗೆ, ಇದು ತುಂಬ ಬ್ರಾಡ್ ಬೇಕಿಲ್ಲ, ಸಿಂಪಲ್ಲಾಗಿ ಬೇಕಾಗಿದೆ. ಹಾಗೆ ನಾನು ಅದಕ್ಕೋಸ್ಕರ ಜಾಸ್ತಿ ಓಪನ್ ಮಾಡ್ಕೊಳ್ತಾ ಇಲ್ಲ. ನೋಡಿ, ಇಷ್ಟರಲ್ಲೇ ನಾನು ಡೈಮಂಡ್ ಶೇಪ್ನ ಮಾರ್ಕ್ ಮಾಡಿ ಈ ಥರ ನೋಡಿ, ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕಿದ್ರೂ ನೀವು ಕಟ್ ಮಾಡ್ಕೊಳ್ಬೋದು. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಆದಷ್ಟು ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಈ ಥರ ಬಂತು ಶೇಪ್. Thank you.